ನಾವು ಕೋರ್ಟ್ಗೆ ಹೋಗ್ಲಿಲ್ಲ ಅಂದಿದ್ರೆ ಪರಿಹಾರನೇ ಸಿಗ್ತಾ ಇರ್ಲಿಲ್ಲ. ಕೋರ್ಟ್ನಲ್ಲಿ ಬರ ಪರಿಹಾರವನ್ನ ಕೊಡೋದಾಗಿ ಒಪ್ಕೊಂಡಿದ್ದೀರಿ, ಹೀಗಾಗಿ ಕೂಡಲೇ ರಾಜ್ಯಕ್ಕೆ ಹದಿನೆಂಟು ಸಾವಿರದ ನೂರು ಕೋಟಿ ಬರ ಪರಿಹಾರವನ್ನ ರಿಲೀಸ್ ಮಾಡಿ. ಬರ ಪರಿಹಾರವನ್ನ ಕೊಡುವವರೆಗೂ ಕರ್ನಾಟಕಕ್ಕೆ ನೀವು ಬರೋದೇ ಬೇಡ ಅಂತ ಹೇಳಿ ಪ್ರಧಾನಿ ಮೋದಿ, ಅಮಿತ್ ಶಾ ಹಾಗೆ ನಿರ್ಮಲಾ ಸೀತಾರಾಮನ್ ವಿರುದ್ಧ ಆಕ್ರೋಶವನ್ನ ಹೊರಹಾಕಲಾಗಿದೆ. ಬರ ಪರಿಹಾರಕ್ಕಾಗಿ ಕಾಂಗ್ರೆಸ್ ಬೃಹತ್ ಪ್ರೊಟೆಸ್ಟ್ ನಡೆಸಿರುವಂತದ್ದು. ಸಿಎಂ ಸಿದ್ದರಾಮಯ್ಯ, ರಣದೀಪ್ ಸಿಂಗ್ ಸುರ್ಜೇವಾಲಾ ನೇತೃತ್ವದಲ್ಲಿ ಪ್ರತಿಭಟನೆಯನ್ನ ನಡೆಸಲಾಗಿದೆ. ವಿಧಾನಸೌಧದ ಗಾಂಧಿ ಪ್ರತಿಮೆ ಬಳಿ ಪ್ರತಿಭಟನಾ ಧರಣಿಯಲ್ಲಿ ಎಲ್ಲರೂ ಕೂಡ ಭಾಗಿಯಾಗಿದ್ರು. ಸಿಎಂ ಸಮೇತ ಶಾಸಕರಾಗಿರಬಹುದು, ಎಂಎಲ್ಸಿಗಳಾಗಿರಬಹುದು, ಎಲ್ಲರೂ ಕೂಡ ಭಾಗಿಯಾಗಿ ಒಕ್ಕೊರಳಿನಿಂದ ಆಗ್ರಹವನ್ನ ಮಾಡಿದ್ದಾರೆ. ಈ ಕೂಡಲೇ ಬರ ಪರಿಹಾರವನ್ನ ರಿಲೀಸ್ ಮಾಡಬೇಕು, ಒಂದು ವಾರದ ಒಳಗಾಗಿ ಹಣವನ್ನ ರಿಲೀಸ್ ಮಾಡಬೇಕು. ಒಂದ್ ವೇಳೆ ನೀವು ಮಾಡ್ಲಿಲ್ಲ ಅಂತ ಹೇಳಿದ್ರೆ ನೀವು ಕರ್ನಾಟಕಕ್ಕೆ ಬರೋದಕ್ಕೆ ಹೋಗಬೇಡಿ. ಯಾಕಂತ ಹೇಳಿದ್ರೆ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ, ಆ ಅನ್ಯಾಯ ಸರಿ ಹೋಗಬೇಕು, ಬರ ಪರಿಹಾರವನ್ನ ಕೂಡಲೇ ರಿಲೀಸ್ ಮಾಡಬೇಕು. ನಾವು ಕೋರ್ಟ್ ಮೊರೆ ಹೋಗಿರ್ಲಿಲ್ಲ ಅಂತ ಹೇಳಿದ್ರೆ ನಮಗೆ ಇಷ್ಟು ಈಸಿಯಾಗಿ ಬರ ಪರಿಹಾರವನ್ನ ಕೊಡೋದಕ್ಕೆ ನೀವು ಕೂಡ ಒಪ್ಕೊಳ್ತಾ ಇರ್ಲಿಲ್ಲ. ಈಗ ಒಪ್ಕೊಂಡಿದ್ದೀರಿ, ಅದರಂತೆ ನಡ್ಕೊಳ್ಳಿ. ಅಂದ್ರೆ ಆದಷ್ಟು ಬೇಗ ಬರ ಪರಿಹಾರದ ಹಣವನ್ನ ರಿಲೀಸ್ ಮಾಡಿ ರಾಜ್ಯದ ಜನತೆಗೋಸ್ಕರ ಅಂತ ಹೇಳಿ ಆಗ್ರಹವನ್ನ ಮಾಡಿದ್ದಾರೆ. ಇದನ್ನ ಆಗ್ರಹಿಸಿ ಇವತ್ತು ವಿಧಾನಸೌಧದ ಮುಂಭಾಗ ಗಾಂಧಿ ಪ್ರತಿಮೆಯ ಬಳಿ ಪ್ರತಿಭಟನೆಯನ್ನ ಕೂಡ ಮಾಡಲಾಯಿತು. ಸಿಎಂ ಸಿದ್ದರಾಮಯ್ಯ, ರಣದೀಪ್ ಸಿಂಗ್ ಸುರ್ಜೇವಾಲಾ ಸೇರಿದಂತೆ ಕಾಂಗ್ರೆಸ್ನ ನಾಯಕರೆಲ್ಲರೂ ಕೂಡ ಭಾಗಿಯಾಗಿದ್ರು. ಎಂಎಲ್ಸಿಗಳಾಗಿರಬಹುದು, ಎಂಎಲ್ಎಗಳಾಗಿರಬಹುದು, ಎಲ್ಲರೂ ಕೂಡ ಭಾಗಿಯಾಗಿದ್ರು.
ರಾಜ್ಯದ ರೈತರಿಗೆ ಬರ ಪರಿಹಾರ ಕೊಡದೇ ಇರುವ ಬಿಜೆಪಿ ಸರ್ಕಾರಕ್ಕೆ, ಕರ್ನಾಟಕಕ್ಕೆ ಮಲತಾಯಿ ಧೋರಣೆ ಮಾಡ್ತಾ ಇರುವ ಕೇಂದ್ರಕ್ಕೆ, ಕರ್ನಾಟಕಕ್ಕೆ ಮಲತಾಯಿ ಧೋರಣೆ ಮಾಡುತ್ತಿರುವ ಕೇಂದ್ರಕ್ಕೆ, ರಾಜ್ಯದ ರೈತರನ್ನ ನಡುನೀರಿನಲ್ಲಿ ಕೈಬಿಟ್ಟ ಬಿಜೆಪಿ ಸರ್ಕಾರಕ್ಕೆ, ಸಂಕಷ್ಟದಲ್ಲಿರುವ ರೈತರ ಪರಿಹಾರ ಕೊಡದ ಬಿಜೆಪಿಗೆ, ಬರದಿಂದ ಬವಳಿರುವ ಬಳವಿರುವ ರೈತರಿಗೆ ಅನ್ಯಾಯ ಮಾಡಿರುವ ಬಿಜೆಪಿಗೆ ಧಿಕ್ಕಾರ, ಧಿಕ್ಕಾರ.
ಜನ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ಜನ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ರೈತ ವಿರೋಧಿ ನರೇಂದ್ರ ಮೋದಿಗೆ, ಕರ್ನಾಟಕವನ್ನು ಹಾಳು ಮಾಡುತ್ತಿರುವ ನರೇಂದ್ರ ಮೋದಿಗೆ, ಕರ್ನಾಟಕದ ಕನ್ನಡಿಗರನ್ನು ಕಡೆಗಣಿಸುತ್ತಿರುವ ನರೇಂದ್ರ ಮೋದಿಗೆ ತೊಲಗಲಿ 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 ರೈತ ವಿರೋಧಿ ನರೇಂದ್ರ ಮೋದಿಗೆ.
ಕರ್ನಾಟಕಕ್ಕೆ ಚಂಬು ಕೊಟ್ಟ ಬಿಜೆಪಿಗೆ, ಕರ್ನಾಟಕಕ್ಕೆ ಚಂಬು ಕೊಟ್ಟ ಬಿಜೆಪಿಗೆ, ಕರ್ನಾಟಕಕ್ಕೆ ಖಾಲಿ ಚಂಬು ಕೊಟ್ಟ ಬಿಜೆಪಿಗೆ ಬೇಡ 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 ಬೇಡ.
ಕರ್ನಾಟಕಕ್ಕೆ ಖಾಲಿ ಚಂಬು ಕೊಟ್ಟ ಬಿಜೆಪಿಗೆ, ಚಂಬು ಬಿಜೆಪಿಗೆ, ಭಾರತೀಯ ಚಂಬು ಪಾರ್ಟಿಗೆ, ಚಂಬೇಶ್ವರನಿಗೆ, ಚಂಬೇಶ್ವರನಿಗೆ.